Hey guys, welcome back to my YouTube channel Positive Souls Kannada vlogs ಅಂತ ಅಂದ್ಬಿಟ್ಟು. ಇದು RCB match ಆದಮೇಲೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆಗಿದ್ದಿದ್ದು ಇವೆಂಟು. ಆ್ಯಕ್ಚುಲಿ ಎಲ್ಲರೂ ಅವ್ರವ್ರ ವ್ಯೂ ಪಾಯಿಂಟಲ್ಲಿ ಅವ್ರವ್ರು ಮಾತಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಲ್ಲ. Because ಅಲ್ಲಿ ಇದ್ದು ಅಲ್ಲಿ ನೋಡಿರೋರು ತುಂಬ ಜನ ಇದ್ದಾರೆ. ಯಾಕೆಂದರೆ ಇದು ಸ್ಟೇಡಿಯಂ ಒಳಗಡೆ ಆಗಿರೋ ಥಿಂಗ್ಸು. ನೋಡಿ, ಆರಾಮಾಗಿ ಎಲ್ಲ ಇವೆಂಟು ಚೆನ್ನಾಗೇ ನಡೀತಾ ಇದೆ. ಆದರೆ ಸ್ಟೇಡಿಯಂ ಆಚೆ ಆಗಿರೋದು ಏನು ಅಂತಂದರೆ ಇದೇ ರಿಯಾಲಿಟಿ ಅಂತ ನಾನು 100% ಅಂತಲ್ಲ, ಇರೋ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ. ಎಲ್ಲರೂ ಲೈಕ್ ಟ್ರೋಲ್ ಮಾಡ್ತಾಯಿದ್ದಾರೆ, ವಿರಾಟ್ ಕೊಹ್ಲಿ ಒಳಗಡೆ ಆರಾಮಾಗೇ ಇದ್ದಾರೆ, ಅಲ್ಲಿ ಆಚೆ ಜೀವ ಎಲ್ಲ ಹೋಗ್ತಾ ಇದೆ. ಹೌದು, ಆಚೆ ಆಗ್ತಾ ಇರೋದು ವಿಚಾರನ ಒಳಗಡೆ ಗೊತ್ತಾದರೆ ತಾನೇ ಅವರು ಕೂಡ ರಿಯಾಕ್ಟ್ ಮಾಡೋಕ್ಕಾದು. ಆ್ಯಂಡ್ ಮೋರ್ ಓವರ್ ಅಲ್ಲಿ ಒಳಗಡೆ ಪ್ಲೇಸ್ ಇಲ್ಲ, ಅಲ್ಲಿ ಆಗ್ತಾಯಿಲ್ಲ ಅಂದಾಗ ಗೇಟ್ನ ಒಡೆದು ಒಳಗಡೆ ಹೋಗೋವಂಥ ಅವಶ್ಯಕತೆ ಇರಲಿಲ್ಲ. ಮತ್ತು ನಮ್ಮ ಜನಕ್ಕೆ ತುಂಬ ಫ್ಯಾನ್ ಕ್ರೇಜ್ ಇದೆ, ಇಲ್ಲ ಅಂತ ಹೇಳ್ತಾಯಿಲ್ಲ, ಎಲ್ಲರಿಗೂ ಇದೆ. ಬಟ್ ಎಷ್ಟೋ ಜನಗಳು ಕುತ್ಕೊಂಡು ಮನೇಲೇ ಸೇಫ್ಟಿಯಾಗಿ ನೋಡಿರೋರು ಇದ್ದಾರೆ. ಮತ್ತು ಅಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಈ ಥರ ಇನ್ಸಿಡೆಂಟ್ ಆಗೋಕ್ಕೆ ಕಾರಣ ಫಸ್ಟು ನಾವು ಎಜುಕೇಟೆಡ್ ಆಗಿ ನಾವು ನಮ್ಮ ಥಿಂಗ್ಸ್ನ ಎಜುಕೇಟ್ ಮಾಡ್ಕೋಬೇಕು. ಯಾಕೆ ಅಂದರೆ ಇವಾಗ ನೋಡಿ, ಆ ಥರ ತುಂಬ ಜನ ಇದ್ದಾಗ ಒಳಗಡೆ ಬಿಡ್ತಾಯಿಲ್ಲ ಅಂದಾಗ ನಮ್ಮ ಪಾಡಿಗೆ ನಾವು ರಿಟರ್ನ್ ಆಗೋದು ತುಂಬ ಸೇಫ್ಟಿ ಅನಿಸುತ್ತೆ. ಆ್ಯಂಡ್ ಅಲ್ಲಿ ಹೋಗಿರೋ ಜೀವಕ್ಕೆ ಏನು, ಅವ್ರ ಫ್ಯಾಮಿಲೀಸು ಇದ್ದಾರೆ, ಇಲ್ಲ ಅಂತಲ್ಲ ಅಲ್ವಾ? ಅವರು ಎಷ್ಟು ಸಫರ್ ಆಗ್ತಾಯಿದ್ದಾರೆ. ಮತ್ತು ಇಲ್ಲಿ ರಾಜಕಾರಣಿಗಳೇ ಆಯಿತು, ಪೊಲೀಸೇ ಆಯಿತು, ಪೊಲೀಸ್ ಸೆಕ್ಯೂರಿಟಿ ಕೊಡಬೇಕಾಗಿತ್ತು ಮತ್ತು ಅವರು ಅಲರ್ಟಾಗಿರಬೇಕಾಗಿತ್ತು. ಬಟ್ ಪೊಲೀಸವ್ರಿಗೆ ರಿಟರ್ನ್ ಹೊಡಿತಾ ಇರ್ಬೇಕಾದ್ರೆ, ಪೊಲೀಸವ್ರಿಗೆ ಒಂದು ಸ್ವಲ್ಪ ಟ್ರಬಲ್ ಆಗ್ಬೇಕಾದ್ರೆ ಅವ್ರಿಗೂ ಫ್ಯಾಮಿಲಿ ಇರುತ್ತೆ. ಆ್ಯಂಡ್ ರಾಜಕಾರಣಿಗಳು ವಿಧಾನಸೌಧದ ಹತ್ರ ಮಾಡಿರೋದು ಇವೆಂಟು ಅಲ್ಲಿ ಕರೆಕ್ಟಾಗಿ ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ಅವರೆಲ್ಲ ಬ್ಲೇಮ್ ತೊಗೊತಾ ಇರೋದು ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ. ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗಡೆ ಬಿಡ್ತಾಯಿಲ್ಲ ಬಿಡ್ತಾಯಿಲ್ಲ ಅಂತಿದ್ದಾರೆ. ಬಟ್ ಒಳಗಡೆ ಬಿಡೋಕ್ಕೆ ಅಲ್ಲಿ ಜಾಗನೇ ಇರಲಿಲ್ಲ first of all. And event organise ಮಾಡಿರೋರ ಮೇಲೆ ಇದನ್ನು ಬ್ಲೇಮ್ ಹಾಕಬೇಕೇ ಹೊರತು ಬೇರೆ ವಿರಾಟ್ ಕೊಹ್ಲಿ ಅವ್ರ ಮೇಲೆ ಆಯಿತು, ಮತ್ತು RCB team ಬಗ್ಗೆ ಟ್ರೋಲ್ ಆಗ್ತಿರೋದೇ ಆಯಿತು, ನೋಡು ಕಪ್ಪು ತೊಗೊಂಡು ಹಿಂದೆನೇ ಈ ಥರ ಆಯಿತು ಅಂತ ಬ್ಲೇಮ್ ತೊಗೊಳೋದಕ್ಕಿಂತ ಇದಕ್ಕೆ ಎಲ್ಲ ಕಾರಣ ಆಗಿದ್ದಿದ್ದು ಕ್ವಿಕ್ಕಾಗಿ ಈವೆಂಟ್ ಆರ್ಗನೈಸ್ ಮಾಡಿದ್ದಿದ್ದು ಬಿಟ್ಟರೆ ಇನ್ನೇನೂ ಇಲ್ಲ. ಆ್ಯಂಡ್ ಫ್ಯಾನ್ಸ್ ಕೂಡ ಇದೆ ಅಂತಲ್ಲ, ಯಾವುದೇ ಒಬ್ಬ ಇಂಡಸ್ಟ್ರಿಯಲ್ಲೇ ಆಯಿತು, ಯಾವುದೇ ಒಬ್ಬರು ಫ್ಯಾನ್ ಬೇಸ್ ಇದ್ರೂ ಫಸ್ಟು ನಮ್ಮ ಸೇಫ್ಟಿ ನಾವು ನೋಡಿಕೊಂಡು ಆಮೇಲೆ ಅವ್ರಿಗೆ ಓಕೆ, ಅವ್ರಿಗೆ ಅಂತ ಒಂದು ರೆಸ್ಪೆಕ್ಟ್ ಕೊಡೋಣ, ಇಲ್ಲ ಅಂತಲ್ಲ. ನಿಮ್ಮ ಲೈಕ್ RCB ಆಯಿತು, CSK ಆಯಿತು, ಯಾವುದೇ ಅವ್ರವ್ರದ್ದೇ ಅಂತ ಒಂದು ಫ್ಯಾನ್ಸ್ ಇದೆ. ಬಟ್ RCBಗಿರೋಷ್ಟು ಫ್ಯಾನ್ ಬೇಸ್ ಎಲ್ಲೂ ಇಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಎಲ್ಲ ಟೀಮವ್ರಿಗೂ ಗೊತ್ತಿದೆ. ಬಟ್ ಅದೆಲ್ಲ ಗೊತ್ತಿದ್ದು ಆರ್ಗನೈಸ್ ಮಾಡಿರೋರ್ದು ತುಂಬ ತಪ್ಪು. ನೋಡಿ, ಇಲ್ಲಿ ಈವೆಂಟು ಆರಾಮಾಗಿ ಒಳಗಡೆ ನಡೀತಾ ಇದೆ. ಆ್ಯಂಡ್ ಒಳಗಡೆ ಇದ್ದು ಇದು ವೀಡಿಯೋ ರಿಯಾಲಿಟಿಯಲ್ಲಿ ಏನು ನಡೀತೋ ಅದು ವೀಡಿಯೋ ಇರೋದು.
ಯಾರೋ ಹೇಳಿದ್ರು, ಇಲ್ಲ ನ್ಯೂಸ್ ಚಾನಲಲ್ಲಿ ಆಗ್ತಾಯಿದೆ, ಇಲ್ಲ ಇನ್ನೊಬ್ಬರು ಮಾತಾಡಿದ್ರು, ಅದಕ್ಕೆ ನಾನು ಯಾವುದೇ ವೀಡಿಯೋಸು ನಾನು ಮಾಡೋಕ್ಕೆ ಹೋಗಲ್ಲ. ನೋಡಿ, ಇದು ರಿಯಾಲಿಟಿ. ಅಲ್ಲಿ ಈವೆಂಟ್ಸ್ ನಡೀತಾ ಇದೆ, ಬಟ್ ಎಲ್ಲ ಆಚೆ ನಡೆದಿರೋದು ಇದೆಲ್ಲ ಥಿಂಗ್ಸು. ಮತ್ತು ಆಚೆ ನಡೀತಾ ಇರೋದು ಕೂಡ ಒಳಗಡೆ ಇರೋ ಪೀಪಲ್ಸ್ಗೆ ಅಷ್ಟು ಗೊತ್ತಿಲ್ಲ. ಈವನ್ ನಾನು ಕೂಡ ಫೋನ್ ಮಾಡಿ, ನನ್ನ ಬ್ರದರ್ ಒಳಗಡೆ ಹೋಗಿದ್ದರು. ಸೊ ಅವ್ರಿಗೆ ಫೋನ್ ಮಾಡಿ ಈ ಥರ ನಡೀತಾ ಇದೆ ಅಂದಾಗ ಅವ್ರಿಗೆ ಆಗ ರಿಯಲೈಸ್ ಆಗಿದೆ ಇಷ್ಟೆಲ್ಲ ನಡೆದಿದೆ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಇದ್ದಿದ್ದಿದ್ದು ಕಾಮನ್ ಪೀಪಲ್ಸ್ಗೆ ಎಷ್ಟೊಂದು ಐಡಿಯಾಸ್ ಇರಲ್ಲ. ಇನ್ನು ಅಲ್ಲಿ ಈವೆಂಟಲ್ಲಿ ಅಲ್ಲಿ ಸೆಲೆಬ್ರೇಟ್ ಮಾಡ್ತಿರೋ ಇರಬೇಕಾದ್ರೆ ಏನು ಗೊತ್ತಾಗುತ್ತೆ? ಎಲ್ಲ ತೊಗೊಂಡೋಗಿ ಕ್ರಿಕೆಟರ್ಸ್ಗೆ ಮತ್ತು ವಿರಾಟ್ ಕೊಹ್ಲಿನ ಟ್ರೋಲ್ ಮಾಡೋದ್ರಿಂದ ಏನೂ ಇದು ಸರಿಯಾಗಲ್ಲ, ಮತ್ತು ಹೋಗಿರೋ ಜೀವಗಳು ಬರಲ್ಲ. ಸೊ ನೆಕ್ಸ್ಟ್ ಯಾವುದೇ ಇತ್ತು ಅಂದ್ರೂ ಈ ಥರ ಥಿಂಗ್ಸ್ ನಡೀತಾ ಇದೆ, ಈ ಥರ ದೊಡ್ಡದಾಗಿ ಯಾವುದೇ ಈವೆಂಟ್ ಆಯಿತು, ಮತ್ತು ಫಿಲಮ್ ಇಂಡಸ್ಟ್ರಿ ಅವ್ರದ್ದೇ ಆಯಿತು, ಯಾವುದೇ ಈವೆಂಟ್ ಇದ್ರೂ ಫಸ್ಟು ನಾವು ನಮ್ಮ ಸೇಫ್ಟಿ ನೋಡ್ಕೊಳ್ಳೋಣ. ನಾವು ಈಗೆಲ್ಲ ಎಜುಕೇಟೆಡ್ಸೇ ಇದ್ದೀವಿ, ಎಲ್ಲರಿಗೂ ಎಲ್ಲ ರೀತಿಯೂ ಗೊತ್ತಿದೆ. ಫಸ್ಟು ನಮ್ಮ ಫ್ಯಾಮಿಲಿ, ನೆಕ್ಸ್ಟ್ ಎಲ್ಲನೂ ಅನ್ನೋದನ್ನ ತಿಳ್ಕೊಂಡ್ರೆ ಈ ಥರ ಇನ್ಸಿಡೆಂಟ್ಸ್ ಆಗಲ್ಲ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇದರಲ್ಲಿ ಏನಾದರೂ ಒಂದು ಲೈಕ್ ನಾನು ರಾಂಗಾಗಿ ಹೇಳಿಲ್ಲ ಅಂತ ನನಗೆ ತುಂಬ ಕಾನ್ಫಿಡೆಂಟ್ ಇದೆ. ಬಟ್ ನೀವು ಒಂದು ಸ್ವಲ್ಪ ಯೋಚನೆ ಮಾಡಿ ನೆಕ್ಸ್ಟಿಂದ. RCB fans, ನಾವು ಕೂಡ RCB ಫ್ಯಾನ್ಸೇ. ಮತ್ತು RCB ಗೆದ್ದಾದ ಮೇಲೆ ನಾವು ನೈಟೆಲ್ಲ ಸೆಲೆಬ್ರೇಟ್ ಮಾಡಿದ್ದೀವಿ. ಬಟ್ ಆದರೆ ಈ ಥರ ಹೋಗಬೇಕು ಅನ್ನೋ ಅಂಥ ನೀಡೆಡ್ ಇಲ್ಲ. ಎಲ್ಲೇ ಇದ್ದರೂ ನಾವು RCB fans, ತೋರಿಸ್ಕೊಳೋದ್ರಲ್ಲಿ ಏನೂ ಇಲ್ಲ. ಆಲ್ವೇಸ್ ವಿಕ್ಟ್ರಿ ಬಗ್ಗೆ ನಾವು ಸೆಲೆಬ್ರೇಟ್ ಮಾಡೋಣ, ಬಟ್ ರಾಂಗ್ ಇನ್ಫಾರ್ಮೇಷನ್ನ, ರಾಂಗ್ ನ್ಯೂಸ್ನ ಸ್ಪ್ರೆಡ್ ಮಾಡೋದನ್ನ ಸ್ಟಾಪ್ ಮಾಡೋಣ. ಆ್ಯಂಡ್ ಇಲ್ಲಿದೆ ನೋಡಿ, ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಡೆದಿದ್ದು. And thank you for watching.